ಇನ್ನು ಜಮ್ಮು ಕಾಶ್ಮೀರದ ನಲವತ್ತೆಂಟು ಪ್ರವಾಸಿ ತಾಣಗಳು ಬಂದ್ ಆಗಿದ್ದು, ಎಂಬತ್ತೇಳು ಪ್ರವಾಸಿ ಸ್ಥಳಗಳ ಪೈಕಿ ನಲವತ್ತೈದು ಪ್ರವಾಸಿ ಸ್ಥಳಗಳು ಬಂದ್ ಆಗಿದೆ. ಹೊಸ ರೂಲ್ಸ್ ಬರೋವರೆಗೂ ಕೂಡ ಪ್ರವಾಸಿ ತಾಣಗಳು ನಿರ್ಬಂಧವನ್ನ ಹೇರಲಾಗಿದೆ. ಎಂಬತ್ತೇಳು ಪ್ರವಾಸಿ ತಾಣ ಜಮ್ಮುವಿನಲ್ಲಿರೋದು, ಅದರಲ್ಲಿ ಸರಿಸುಮಾರು ಅರ್ಧಕ್ಕರ್ಧ ಪ್ರವಾಸಿ ತಾಣಗಳು. ಅಂದ್ರೆ ಬಹಳಷ್ಟು ಜನ ಹೋಗ್ತಾ ಇರ್ತಾರೆ. ಗುಲ್ಮಾರ್ಗು, ಸೋನ್ಮಾರ್ಗ್ ಆಗಿರ್ಬೋದು, ದಾಲ್ ಲೇಕ್, ದೂದ್ ಪತ್ರಿ ಸೇರಿದಂತೆ ನಲವತ್ತೆಂಟು ಪ್ರವಾಸಿ ತಾಣಗಳು ಬಂದ್. ದಾಲ್ ಲೇಕ್ ಅಲ್ಲಿ ಬೋಟ್ ಮಾ ಬೋಟಿಂಗ್ ಮಾಡ್ತಾರೆ. ಗುಲ್ಮಾರ್ಗಲ್ಲಿ ಈ ಸ್ನೋ ಟೈಮಲ್ಲಿ ಹೆಚ್ಚು ಹೋಗ್ತಾರೆ. ಸೋನ್ಮಾರ್ಗ್ ಆಗಿರ್ಬೋದು, ಪ್ರತಿಯೊಂದು ಸ್ಥಳಗಳು. ಮೊದಲೇ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತಾರೆ ಜಮ್ಮು ಕಾಶ್ಮೀರವನ್ನ. ಸೌಂದರ್ಯವನ್ನ ನೋಡ್ಬೇಕು ಅಂತಲೇ ಹೋಗೋದು ಹೆಚ್ಚು. ಇತ್ತ ಉಗ್ರರ ಅಟ್ಟಹಾಸದಿಂದ ಪ್ರವಾಸಿಗರು ಯಾವ ರೀತಿ ಗೋಳಾಟ ನಡೆಸಿದ್ರು, ಅವ್ರ ಕಣ್ಮುಂದೆನೆ ತನ್ನವರನ್ನು ಯಾವ ರೀತಿ ಹತ್ಯೆ ಮಾಡ್ಲಾಯ್ತು, ಹತ್ಯೆಗೀಡಾದ್ರು, ಇದೆಲ್ಲವನ್ನ ನೋಡಿದವರು ಈಗ ಪತರುಗುಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಆ, ಪಾಪ ನಿಜಕ್ಕೂ ಇನ್ನ ಯಾವ ಕಾರಣಕ್ಕೂ ನನ್ನ ಶತ್ರುನೂ ಕಾಶ್ಮೀರಕ್ಕೆ ಹೋಗೋದ್ ಬೇಡ ಅನ್ನುವಂಥದ್ದಿದೆ. ಸೊ ಸದ್ಯ ಈಗ ಒಂದಷ್ಟು ರೂಲ್ಸ್ಗಳನ್ನ ಹಾಕಬೇಕು ಅಲ್ಲಿ, ಆ, ಒಂದು ಪಾಕ್ ಗಡಿ ಅಥವಾ ಜಮ್ಮು ಕಾಶ್ಮೀರದಲ್ಲಿ ಪಿ ಒ ಕೆ ಅಲ್ಲಿ ಅಂತ ಹೇಳಿ. ಸೊ ಒಂದಷ್ಟು ಪ್ರವಾಸಿ ಸ್ಥಾನಗಳು ಆ, ಬಂದ್ ಆಗಿದೆಯಂತೆ. ಸೋನ್ಮಾರ್ಗ್, ಗುಲ್ಮಾರ್ಗ್, ಹಾಗೆ ದಾಲ್ ಲೇಕ್ ಆಗಿರ್ಬೋದು ಈಗ ಕ್ಲೋಸ್ ಆಗಿರುತ್ತೆ. ಸೊ ಯಾರು ಕೂಡ ಪ್ಲಾನ್ ಮಾಡಲ್ಲ. ಮೊನ್ನೆ ಆದಂತಹ ಘಟನೆ ನೆನೆಸ್ಕೊಂಡು ಎಲ್ರಿಗೂ ಭಯ ಅಂತೂ ಇದ್ದಿದೆ. ಸೊ ಹಾಗಾಗಿ ಯಾರು ಕೂಡ ಮತ್ತ ಮೊಂಡಾಟವನ್ನ ಮಾಡಲ್ಲ ಅಂತ ಅನ್ಕೋತೀನಿ ಇಲ್ಲಿಗೆ ಪ್ರವಾಸಕ್ಕೆ ಹೋಗೋಕೆ. ಬಟ್ ಹೋಗ್ಬೇಕನ್ಕೊಂಡ್ರು ಈಗ ನಿರ್ಬಂಧವನ್ನ ಅಲ್ಲಿ ಹೇರಲಾಗಿದೆ. ಈಗ ಅವರೇ ಅದನ್ನ ಸಡಿಲಿಕೆ ಮಾಡೋವರೆಗೂ, ಹೊಸ ರೂಲ್ಸ್ಗಳನ್ನ ತರೋವರೆಗೂ ಕೂಡ ಯಾರು ಆ ಭಾಗಕ್ಕೆ ಪ್ರವಾಸಕ್ಕೆ ಹೋಗೋದು ನಿಷಿದ್ಧ ಮಾಡಲಾಗಿದೆ.